ಏಷ್ಯಾ ಖಂಡದ ತೊಗರಿಯ ಕಣಜವೆಂದೇ ಖ್ಯಾತಿ ಪಡೆದಿರೋ ಕಲಬುರಗಿ ಜಿಲ್ಲೆ ರೈತರಿಗೆ ಈ ವರ್ಷವೂ ನೇಟೆ ರೋಗದ ಕಾಟ ಶುರುವಾಗಿದೆ. ಹೌದು, ತೇವಾಂಶ ಕೊರತೆಯಿಂದ ಕಾಯಿ ಕಟ್ಟುವ ಸಂದರ್ಭದಲ್ಲೇ ತೊಗರಿ ಬೆಳೆ ಒಣಗುತ್ತಿದ್ದು ಅನ್ನದಾತರ ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಾಗಿದೆ. ಸಾಲ ಸೂಲ ಮಾಡಿ ತೊಗರಿ ಬೆಳೆದ ಅನ್ನದಾತರು ಅಕ್ಷರಶಃ ಕಂಗಾಲಾಗಿದ್ದಾರೆ. ಎಸ್, ಹುಲ್ಸಾಗಿ ಬೆಳೆದು ಅರ್ಧಕ್ಕೆ ಒಣಗುತ್ತಿರುವ ತೊಗರಿ ಬೆಳೆ, ಒಣಗಿದೆ ತೊಗರಿ ದಂಟು ಕೈಯಲ್ಲಿ ಹಿಡಿದು ಮಮ್ಮಲ ಮರುಗುತ್ತಿರುವ ರೈತರು. ಇದು ಕಲಬುರಗಿ ರೈತರ ಚಿತ್ರಣ. ಎಸ್, ತೊಗರಿ ನಾಡಿಗೆ ಖ್ಯಾತಿ ಪಡೆದಿರುವಂತಹ ಕಲಬುರಗಿ ಜಿಲ್ಲೆ ತೊಗರಿ ಬೆಳೆಗಾರರಿಗೆ ಈ ವರ್ಷವೂ ನೇಟೆ ರೋಗ ಕಾಟ ಶುರುವಾಗಿದೆ. ಕಳೆದ ಒಂದು ತಿಂಗಳಿಂದ ಹಠಾತ್ತಾಗಿ ಮಳೆ ಬಾರದೇ ಇರೋದ್ರಿಂದ ಜಮೀನಿನಲ್ಲಿ ತೇವಾಂಶ ಕೊರತೆಯಿಂದ ತೊಗರಿ ಬೆಳೆ ಒಣಗಿ ಹೋಗುತ್ತಿದೆ. ನೇಟೆ ರೋಗಕ್ಕೆ ತುತ್ತಾಗಿರುವಂತಹ ತೊಗರಿ ಬೆಳೆ ಸಂಪೂರ್ಣವಾಗಿ ಒಣಗಿ ಹೋಗುತ್ತಿದೆ. ಕಾಯಿ ಕಟ್ಟುವ ಸಂದರ್ಭದಲ್ಲಿಯೇ ನೇಟೆ ರೋಗದಿಂದ ತೊಗರಿ ಬೆಳೆ ಹಾಳಾಗುತ್ತಿದ್ದು ಅನ್ನದಾತರು ಕಷ್ಟಕ್ಕೆ ಸಿಲುಕಿ ಅಕ್ಷರಶಃ ಕಂಗಾಲಾಗಿದ್ದಾರೆ.
ಕಲಬುರಗಿ ಜಿಲ್ಲೆಯಲ್ಲಿ, ಕಲಬುರಗಿಯ ಜಿಲ್ಲೆ ತೊಗರಿಯ ನಾಡು ಅಂತಕ್ಕಂಥ ಪ್ರಸಿದ್ಧಿ ಪಡೆದಿರ್ತಕ್ಕಂಥ ಜಿಲ್ಲೆ. ಆ ಜಿಲ್ಲೆಯಲ್ಲಿ ಇವತ್ತು ರೈತನ ಸ್ಥಿತಿ ಹೇಳ್ತಿರ್ತಕ್ಕಂಥ ಕಂಗಾಲಾಗಿಬಿಟ್ಟಿದ್ದಾನೆ. ಏಕೆಂದರೆ ತೊಗರಿ ಈ ಸಲ ಮಳೆಗಾಲ ಜಲ್ದಿ ಬಂದು ತೊಗರಿ ಫಲವತ್ತಾದ ಒಂದು ಬೆಳೆ ಬಂದಿದೆ. ಆದರೆ ಕಾರಣಾಂತರದಿಂದ ಒಂದು ಹವಾಮಾನ ವೈಪರೀತ್ಯದಿಂದ ಹಸಿ ಹೆಚ್ಚಾಗಿ ತೊಗರಿ ಬೆಳೆಯಲ್ಲಿ ಬೇರಿನಲ್ಲಿ ತೊಂದರೆಯಾಗಿ ಅದು ಬೆಳೆ ಪೂರ್ತಿ ನಾಶ ಆಗ್ತಕ್ಕಂಥ ಹಂತದಲ್ಲಿದೆ. ಆಮೇಲೆ ಈ ಬೆಳೆದ ನಂತರ ಹೂ ಕಾಯಿ ಕಾಂಡು ಕಟ್ಟಕ್ಕಂಥ ಸಮಯದಾಗ ಒಣಗಾಳಿ ಅಥವಾ ಮೂಲಿಗಾಳಿ ಅಂತೀವಿ ನಾವು ಹಳ್ಳಿ ಭಾಷೆಯಲ್ಲಿ. ಆ ಮೂಲಿಗಾಳಿಯಿಂದ ಬಂದು ಎಲ್ಲ ಹೂವು ಮತ್ತು ಕಾಳು ಎಲ್ಲ ಬತ್ತತಕ್ಕಂಥ ಪರಿಸ್ಥಿತಿ ಆಗಿದೆ. ತೊಗರಿ ಪೂರ್ತಿ ಸಂಪೂರ್ಣ ನಾಶ ಆಗಿದೆ. ಅದಕ್ಕಾಗಿ ಸರ್ಕಾರ ಈ ಪರಿಸ್ಥಿತಿಯನ್ನು ಸಮೀಕ್ಷೆ ಮಾಡಿ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ರೈತರಿಗೆ, ತೊಗರಿ ಬೆಳೀತಕ್ಕಂಥ ರೈತರಿಗೆ ಪ್ರತಿ ಎಕರೆಗೆ 25,000ದಂತೆ ಒಂದು ಪರಿಹಾರ ಕೊಡಬೇಕಂತಕ್ಕಂಥ ಆಗ್ರಹವನ್ನು ಮಾಡ್ತೇವೆ.
ರೈತರಿಗೆ ಭರಪೂರ ಆದಾಯ ತಂದುಕೊಡುವ ತೊಗರಿಯನ್ನ ಕಲಬುರಗಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ರೈತರು ಬೆಳೀತಾರೆ. ಉತ್ತಮ ಗುಣಮಟ್ಟದ ಜೊತೆಗೆ ಅತಿ ಹೆಚ್ಚು ತೊಗರಿ ಬೆಳೆಯುವ ಕಾರಣ ಕಲಬುರಗಿಯನ್ನ ತೊಗರಿ ನಾಡು ಮತ್ತು ಏಷ್ಯಾ ಖಂಡದ ತೊಗರಿಯ ಕಣಜವೆಂದೇ ಖ್ಯಾತಿ ಗಳಿಸಿದೆ. ಕಲಬುರಗಿಯಲ್ಲಿ ಬೆಳೆದ ತೊಗರಿಗೆ ವಿಶ್ವದಾದ್ಯಂತ ಭಾರಿ ಬೇಡಿಕೆ ಇದೆ. ಈ ವರ್ಷ ಕಲಬುರಗಿ ಜಿಲ್ಲೆಯಲ್ಲಿ ಬರೋಬ್ಬರಿ 5 ಲಕ್ಷಕ್ಕೂ ಅಧಿಕ ಹೆಕ್ಟರ್ ಪ್ರದೇಶದಲ್ಲಿ ರೈತರು ತೊಗರಿಯನ್ನ ಬೆಳೆದಿದ್ದಾರೆ. ರೈತರ ನಿರೀಕ್ಷೆಯಂತೆ ಆರಂಭದಲ್ಲಿ ಉತ್ತಮ ಮಳೆಯಾಗಿರೋದ್ರಿಂದ ತೊಗರಿ ಹುಲಸಾಗಿ ಬೆಳೆದಿತ್ತು. ಲಾಭದ ನಿರೀಕ್ಷೆಯಿಂದ ರೈತರು ಎಕರೆಗೆ 15,000 ರಿಂದ 20,000 ರೂಪಾಯಿ ಖರ್ಚು ಮಾಡಿದ್ದಾರೆ. ಅನ್ನದಾತರ ನಿರೀಕ್ಷೆಯಂತೆ ಭರಪೂರ ಹೂವು ಕಟ್ಟಿ ಕಾಯಿ ಕೂಡ ಕಟ್ಟಿತ್ತು. ಆದರೆ ಇದೀಗ ನೇಟೆ ರೋಗ ಬಾಧಿಸುತ್ತಿದ್ದು ರೈತಾಪಿ ವರ್ಗ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕುವಂತಾಗಿದೆ. ಕಲಬುರಗಿ ಜಿಲ್ಲೆಯಲ್ಲಿ ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ತೊಗರಿ ಒಣಗುತ್ತಿದ್ದು, ರೈತರು ಬೆಳೆ ಹಾನಿ ಪರಿಹಾರಕ್ಕಾಗಿ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಇನ್ನು ತೊಗರಿ ಬೆಳೆ ಒಣಗಿದ ಪ್ರದೇಶಗಳಿಗೆ ಕಲಬುರಗಿ ಜಿಲ್ಲಾಧಿಕಾರಿ ಹಾಗೂ ಕೃಷಿ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ.
ಹೇಳ್ಬೇಕಂದ್ರೆ ಸರ್, ಆ್ಯಕ್ಚುಲಿ ನಮ್ಮಲ್ಲಿ ನವೆಂಬರ್ನಲ್ಲಿ ಈಗ ನಮ್ಮ ಮಳೆ ನೋಡಿದ್ರೆ 16.9 17.9 millimetre ಮಳೆ ಬರಬೇಕಾಗಿತ್ತು. ನಮಗೆ ಓನ್ಲಿ 5.5 ಮಿಲಿಮೀಟರ್ ಅಷ್ಟು ಮಳೆ ಬಂದಿದೆ. ಎರಡನೇ, ನಾವು ಇದು ಒಣಗ್ತಾ ಇದೆ ಅಂತ ಗೊತ್ತಾದ ತಕ್ಷಣ ನಾವು ವಿಜ್ಞಾನಿಗಳಿಗೆ ಕರ್ಕೊಂಡು ಹೋಗಿ ಕ್ಷೇತ್ರ ಭೇಟಿ ಎಲ್ಲ ಮಾಡಿದ್ದೀವಿ. ಅವ್ರದ್ದು ವರದಿ ಎಕ್ಸ್ಪೆಕ್ಟೆಡ್ ಇದೆ ಯಾವ ಕಾರಣಕ್ಕೆ ಅಂತ. ಮೂರನೇದು, ಮಾನ್ಯ ಶಾಸಕರಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಎಲ್ರಿಗೆ ಕರ್ಕೊಂಡು ಹೋಗಿ ನಾವು ಕನ್ವಿನ್ಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೀವಿ ಕೃಷಿ ಇಲಾಖೆಯಿಂದ. ಅದಕ್ಕೆ ಸಂಬಂಧಪಟ್ಟಂಗೆ ಈಗ ಆಲ್ರೆಡಿ ಜಿಲ್ಲಾ ಮಟ್ಟದ್ದು ಬೆಳೆ ವಿಮೆದು ಸಮಿತಿ ಇದೆ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ. ಅದು ಮೊನ್ನೆ ಮೀಟಿಂಗ್ ಸಹಿತ ಮಾಡಿ 76 ಕೋಟಿ 94 ಲಕ್ಷ ರೂಪಾಯಿ ಏನದಲ್ಲ ರೈತರಿಗೆ ಲೋಕಲೈಸ್ ಕೆಲಮಿಟಿಯಲ್ಲಿ, ಈಗ ನಮ್ದು ಹಾರ್ವೆಸ್ಟಿಂಗ್ ವಿಂಡೋ ಸ್ಟಾರ್ಟ್ ಆಗಿದೆ ನವೆಂಬರ್ 23ಕ್ಕೆ. So mid season adversity declare ಮಾಡ್ಲಿಕ್ಕೆ ನಮ್ಗೆ ಬರಲಿಲ್ಲ. ಅದಕ್ಕೆ ಲೋಕಲೈಸ್ ಕೆಲಮಿಟಿಯಲ್ಲಿ ತಾವೇನದಲ್ಲ ರೈತರಿಗೆ, ಎಲ್ಲ ರೈತರಿಗೆ ಯೂನಿಫಾರ್ಮ್ ಹಾಕಿ ಈಗ ಫಸ್ಟ್ ಇನ್ಸ್ಟಾಲ್ಮೆಂಟ್ ಅಂತ ಪೇಮೆಂಟ್ ಕೊಡ್ರಿ, ಬೆಳೆ ಕಟಾವು ಆಧಾರದ ಮೇಲೆ ಫೈನಲ್ ಸೆಟ್ಲ್ಮೆಂಟ್ ಮಾಡೋಣ ಅಂತ ನಿರ್ಧಾರ ಮಾಡಿ almost like 77 crore immediately relief ಕೊಡೋಣ ರೈತರಿಗೆ ಅಂತ ನಾವು. ಈಗ ಹೆಂಗಿದೆ ಅಂದ್ರೆ ಸರ್, ಆಕ್ಚುಲಿ ಅದು ಮ್ಯಾಕ್ರೋಫೋಮಿನ ಡ್ರೈ ರೂಟ್ ರಾಟ್ ಅಂತ ಮೇಜರ್ ಡಿಸೀಸ್, ಅದ್ರ ಜೊತೆಗೆ ಫೈಟೋಪ್ತೆರಾ ಇದೆ. Incidence of Macrophomina dry root rot ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಕಂಡಿದೆ. ಅದಕ್ಕೆ ಕಾರ್ಬನ್ಡೈಸಿಮ್, ಮ್ಯಾಂಕೋಜಬ್ ಈ ಎರಡು ಏನು ಶಿಲೀಂಧ್ರನಾಶಕ ಇದೆ, ಇದ್ರ ಕಾಂಬಿನೇಷನ್ ಸಾಫ್ ಅಂತ ಇದೆ ಕೆಮಿಕಲ್. ಈಗ ನಮ್ದು ಪ್ರಿಲಿಮಿನರಿ ವ್ಯೂ ಅಲ್ಲಿ ಬಂದಿದ್ದು. ಸೊ ಸಾಫ್ ಅವರು 3 gram, 2.5 to 3 gram ಪ್ರತಿ ಲೀಟರ್ಗೆ ನೀರಲ್ಲಿ ಹಾಕಿ ಬೇರಿಗೆ ಮತ್ತೆ ಬುಡಕ್ಕೆ ಹೊಡಿಬೇಕು. ಸೊ ಇದರಿಂದ ಏನು ಒಣಗಿದೆ ಅದನ್ನು ರಿಕವರಿ ಮಾಡೋಕ್ಕಾಗಲ್ಲ. ಇನ್ನು ಒಣಗದೇ ಇರೋದು ಏನು ಸ್ಪ್ರೆಡಿಂಗ್ ಆಫ್ the disease ಇದನ್ನು ಕಂಟ್ರೋಲ್ ಮಾಡ್ಕೋಬಹುದು. ಎರಡನೇದು, ಈಗ ಬಹಳಷ್ಟು ಕಡೆ ನಾವು ನೋಡಿದ್ವಿ, ಇದು ಸಮಸ್ಯೆ ಕಾಣಿಸಿರೋದು ಮಡ್ಡಿ ಜಮೀನಿನಲ್ಲಿ, ಲೈಟ್ ಸಾಯಿಲ್ನಲ್ಲಿ ಎಲ್ಲಿ ಹಸಿ ಹಿಡಿದುಕೊಳ್ಳೋ ಶಕ್ತಿ ಕಡಿಮೆ ಇದೆ. ಅದಕ್ಕೆ ರೈತ ಬಾಂಧವರಿಗೆ ನಾವು ಆಲ್ರೆಡಿ 20ನೇ ತಾರೀಕೆ ನಾನು ಫೀಲ್ಡ್ ವಿಸಿಟ್ ಮಾಡಿ ಅಡ್ವೈಸ್ ಸಹಿತ ರಿಲೀಸ್ ಮಾಡಿದ್ವಿ. ಏನಂತ, ಅವರು ಈಗ ನಮ್ಮಲ್ಲಿ ಹಸಿ ಆರ್ಲಿಕ್ಕೆ ಕ್ರ್ಯಾಕ್ಸ್ ಬಿಡ್ತಾ ಇದೆ. ಅದು ಕ್ರ್ಯಾಕ್ ಬಿಟ್ಟಿರೋದ್ರಿಂದ ಸಬ್ ಸರ್ಫೇಸ್ ಹಸಿ ಕಡಿಮೆ ಆಗ್ತಾ ಇದೆ. ಅಲ್ಲಿಂದ ಅವರು ಈ ಹಸಿ ಆರದೇ ಇರಂಗೆ ನೋಡ್ಕೊಳ್ಳೋಕೆ ಅವರು ಅಂತರ್ ಬೇಸಾಯ ಮಾಡಬೇಕು ಅಂತ, ಅಂತರ್ ಬೇಸಾಯ ಮಾಡಿ ಕ್ರ್ಯಾಕ್ಸ್ಗಳನ್ನು ಮುಚ್ಚಬೇಕು. ಇದರಿಂದ ಹಸಿ ಉಳಿತು ಅಂದ್ರೆ ನಮಗೆ ಇದು ಸಮಸ್ಯೆ ಕಡಿಮೆ ಆಗ್ತದೆ. ಲೈಕ್ ನಮ್ಮ ಡೀಪ್ ಬ್ಲ್ಯಾಕ್ ಕಾಟನ್ ಸಾಯಿಲ್ನಲ್ಲಿ ಯಾವ ರೀತಿಯಾಗಿ ಹಸಿ ಇರ್ತದೆ ಅಂತ ಕಡೆ ನಮಗೆ ಈ ಸಮಸ್ಯೆ ಕಾಣಿಸಿಲ್ಲ. ಎಲ್ಲಿ ನಮ್ಮಲ್ಲಿ ಮಡ್ಡಿ ಜಮೀನಿದೆ, ಎಲ್ಲಿ ಲೈಟ್ ಸಾಯಿಲ್ಸ್ ಇದೆ, ಎಲ್ಲಿ ಗುಡ್ಡಗಾಡು ಪ್ರದೇಶ ಇದೆ, ಅಲ್ಲಿ ನಮಗೆ ಇದು ಮೇಜರ್ ಸಮಸ್ಯೆ ಕಾಣಿಸ್ತಾ ಇದೆ. ಅದಕ್ಕೆ ಅಂತರ್ ಬೇಸಾಯ ಮಾಡ್ರಿ. ಇದರಿಂದ ನಮ್ಮ ಕ್ರ್ಯಾಕ್ಸ್ಗಳನ್ನು ಮುಚ್ಕೊಳ್ಳೋದು, ಮತ್ತೆ ನೀರು ಲಭ್ಯ ಇತ್ತಂದ್ರೆ ನಮ್ಮ ಹತ್ರ ಸ್ಪ್ರಿಂಕ್ಲರ್ಸ್ ಇದೆ, PVC pipe ಇದೆ, ರೋಲ್ ಪೈಪ್ ಇದೆ, ಸಹಾಯಧನದಲ್ಲಿ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಪಡ್ಕೋಬಹುದು. ತಗೊಂಡು ಎಲ್ಲನ ಸ್ವಲ್ಪ ದೂರ ಇತ್ತಂದ್ರೆ ಒಂದ್ ತಡಿ ನೀರು ಬಿಟ್ರೆ, ಸಾಲ್ ಬಿಟ್ಟು ಸಾಲ್ ನೀರು ಬಿಟ್ರೆ ಇದು ಇಮಿಡಿಯೇಟ್ಲಿ ಕಂಟ್ರೋಲ್ ಆಗಿ ಬರ್ತದೆ.
ಕಳೆದ 2 ವರ್ಷಗಳ ಹಿಂದೆ ಇದೇ ರೀತಿ ನೇಟೆ ರೋಗ ಬಾಧೆ ಬಾಧಿಸಿ ರೈತರು ಸಂಪೂರ್ಣ ತೊಗರಿ ಬೆಳೆ ಕಳೆದುಕೊಂಡಿದ್ರು. ಈ ವರ್ಷವೂ ಕೂಡ ನೇಟೆ ರೋಗ ರೈತರ ಆದಾಯವನ್ನ ಸುಟ್ಟು ಹಾಕ್ತಿದೆ. ಒಟ್ಟಿನಲ್ಲಿ ಕಲಬುರಗಿ ರೈತರ ಆದಾಯದ ತೊಗರಿ ಬೆಳೆಗೆ ನೇಟೆ ರೋಗ ಕಂಗಂಟಾಗಿ ರೈತಾಪಿ ವರ್ಗಕ್ಕೆ ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಾಗಿದೆ. ರೈತರು ಕಣ್ಣೀರು ಹಾಕುವಂತಾಗಿದೆ. Bureau report Srikanth Biral, Uttara Karnataka news, Kalaburagi.